ಸುಮಾರು ಜನ ನನಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ರು ಫುಲ್ ಫೇಸ್ ಪಿಗ್ಮೆಂಟೇಷನ್ ಇದೆ ಅಂತ. ಸೊ ಇದೊಂದು ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋನೇ ಅಂತಲೇ ಹೇಳ್ಬೋದು. ಕೆಲವ್ರಿಗೆ ಅಲ್ಲಲ್ಲಿ ಬಂಗಿರುತ್ತೆ, ಕೆಲವ್ರಿಗೆ ಫುಲ್ ಫೇಸ್ ಪಿಗ್ಮೆಂಟೇಷನ್ ಇರುತ್ತೆ. ಅಂಥವ್ರಿಗೆ ಏನು ಮಾಡೋದು? ಇವತ್ತು home remedy, full powerful home remedy ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಯಾರಾದರೂ ಫಸ್ಟ್ ನಿಮ್ಮ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ಆಲ್ ಅಂತ ಅಂತ ಹೇಳ್ತಾ, ಕೇವಲ ಒಂದೇ ದಿನದಲ್ಲಿ ನಿಮಗೆ ಚೇಂಜಸ್ ಸ್ಟಾರ್ಟ್ ಆಗುತ್ತೆ. ಬಟ್ ಕಂಟಿನ್ಯೂಸ್ ಆಗಿ ಹಚ್ಚಿದ್ದೀನಿ, ಏನೂ ಆಗಲ್ಲ. ನಾ ಹೇಳಿದ್ದು ಬ್ರ್ಯಾಂಡು ಕಸ್ತೂರಿ ಅರಿಶಿನ ಇರಬೇಕು, ನಾ ಹೇಳಿದ ಮೆಥಡೇ ಇರಬೇಕು, ಓಕೆನಾ? ಸೊ ಬನ್ನಿ, ಇವತ್ತಿನ ವೀಡಿಯೋಗೆ ಜಾಸ್ತಿ ಮಾತಾಡೋದೇ ಬೇಡ, ಇವತ್ತಿನ ವೀಡಿಯೋ ಹೋಗೋಣ. ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ನನಗೆ ಫುಲ್ ಟ್ಯಾನ್ ಆಗೋಗಿದೆ. ಟ್ಯಾನ್ಗಿನ ಇದಕ್ಕೆ ಜಾಸ್ತಿ ಯೂಸ್ ಆಗೋದು ಬಂಗಿಗೆ, ಫುಲ್ ಫೇಸ್ ಬಂಗಾಗೋಗಿದೆ, ಏನು ಮಾಡೋದು ಅಂತ. ಸೊ ಅಂಥವ್ರಿಗೆ ಇವತ್ತು ರಾಮಬಾಣ ತಂದಿದ್ದೀನಿ. ಬನ್ನಿ, ದಯವಿಟ್ಟು ವೀಡಿಯೋ ಹೊರಟೋಗೋಣ.
ಫ್ರೆಂಡ್ಸ್, ತುಂಬ ಪಿಗ್ಮೆಂಟೇಷನ್ ಆಗಿದೆ, ಮುಖದಲ್ಲಿ ಫುಲ್ಲು ಇದಾಗಿದೆ, ಬಂಗ್ ಬಂದಿದೆ ಅಂತ ಹೇಳ್ತಿದ್ರು ಕೆಲವರು. ಅಂಥವ್ರಿಗೆ ಇವತ್ತು ಹೋಮ್ ರೆಮಿಡಿ ಯಾವ ರೀತಿ ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋದು, ಡೇ ಬೈ ಡೇ ಅದು ಒಳ್ಳೆ ಕ್ಲಾರಿಟಿ ಕೊಡುತ್ತೆ ನಿಮ್ಗೆ ಒನ್ ವೀಕಲ್ಲಿ. ನೋಡಿಲ್ಲಿ ನಾನು ನಮ್ಮ ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ. ಯೂಶ್ವಲಿ ಗೊತ್ತಲ್ಲ ನಮ್ಮ ಕಸ್ತೂರಿ ಅರಿಶಿನ ಯಾವುದು ಅಂತ, ಓಕೆನಾ? ಇದಕ್ಕೆ ನೋಡಿ ಇಷ್ಟು, ಇದಕ್ಕೆ ಒಂದು ಅರ್ಧ ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಹಸಿ ಆಲೂಗೆಡ್ಡೆ, ಓಕೆನಾ? ನಾನು ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ. ನೀರೇನು ಹಾಕಬಾರ್ದು ಫ್ರೆಂಡ್ಸ್, ಅಷ್ಟೇ ಇದೆ. ನನಗೆ ಇದ್ರದ್ದು ಜ್ಯೂಸ್ ಬೇಕು, ಇದ್ರದ್ದು ಜ್ಯೂಸ್ ಬೇಕು. ಇದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ, ಓಕೆನಾ? ನೋಡಿ ಈ ರೀತಿ ಆಗಿದೆ ಅದು, ಓಕೆನಾ? ನೆಕ್ಸ್ಟ್ ಏನು ಮಾಡೋದು ಅಂತ ಹೇಳ್ತೀನಿ. ನೋಡಿ ಈ ಥರ ತಕ್ಕೊಂಡು ನೋಡಿ, ಬರೀ ಆ ರಸನ ಈ ಥರ ಹಿಂಡ್ಕೊಳ್ಳಿ. ರಸದಲ್ಲೇ ಕಲಿಸ್ಬೇಕು, ರಸದಲ್ಲೇ ಕಲಿಸ್ಬೇಕು ಇದನ್ನು, ಓಕೆನಾ? ಇದಕ್ಕೆ ನೀರಾಗಲಿ ರೋಸ್ ವಾಟ್ರ್ ಆಗಲಿ, ನೋಡಿ ಎಷ್ಟಿದೆಯೋ ಅಷ್ಟು ರಸದಲ್ಲೇ ಕಲಿಸ್ಕೊಳ್ಬೇಕು, ಓಕೆನಾ? ಇನ್ನೂ ಸ್ವಲ್ಪ ಇದೆ, ನನಗದು ಫುಲ್ಲು ಇದಾಗುತ್ತೆ. ನೋಡಿ ಎಷ್ಟು ಬರ್ತಿದೆ ಜ್ಯೂಸು ಅಂತ ನಿಮಗೆ ಕಾಣ್ತಿರ್ಬೋದು. ಸೊ ಈಗ ನೋಡಿ ಈಗ ಸಾಕು ನನಗಿದು. ಇದನ್ನು ನಾನು ಮುಖಕ್ಕೆ ಅಪ್ಲೈ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಬನ್ನಿ, ತುಂಬ ಪವರ್ಫುಲ್ ಇದು, ತುಂಬಾ ಪವರ್ಫುಲ್ ಇದು. ಸೊ ಆಲೂಗೆಡ್ಡೆದು ವಿಶೇಷತೆ ನಾನು ಹೇಳೋದೇ ಬೇಕಿಲ್ಲ, ಎಂಥ ಕಲೆಗಳನ್ನ ತೆಗೆದಾಕೋ ಶಕ್ತಿ ಇದೆ ಆಲೂಗೆಡ್ಡೆ ರಸಕ್ಕೆ. ಬನ್ನಿ ಇದು ಅಪ್ಲೈ ಮಾಡಿ ತೋರಿಸ್ತೀನಿ ನಿಮ್ಮ ಜೊತೆ.
ಸುಮಾರು ಜನ ನನಗೆ ಪಿಗ್ಮೆಂಟೇಷನ್ಸ್ ಇದೆ, ಪಿಗ್ಮೆಂಟೇಷನ್ ಮಾರ್ಕ್ಸ್ ಇದೆ, ಹೋಗ್ತಾನೇ ಇಲ್ಲ, ಫುಲ್ ಫೇಸ್ ಪಿಗ್ಮೆಂಟೇಷನ್ ಇದೆ ಅನ್ನೋರಿಗೆ ಇವತ್ತಿನ ವೀಡಿಯೋ ತಂದಿದ್ದೀನಿ. ಯಾಕಂದರೆ ತುಂಬ ರಿಕ್ವೆಸ್ಟ್ ಬರ್ತಾಯಿದ್ದು ನನಗೆ, ಫುಲ್ ಫೇಸ್ ಪಿಗ್ಮೆಂಟೇಷನ್ ಇದೆ, ಯಾವ ರೀತಿ ಅದನ್ನು ಹೋಗಲಾಡಿಸ್ಬೋದು ಅಂತ. So welcome to Hema Nagaraj Vlogs. ನಾನು ಹೇಮಾ. ಇವತ್ತು ಒಂದು ಪ್ರಿಪ್ರೇಷನ್ ಮಾಡಿದ್ದೀನಿ, ಯಾವ ರೀತಿ ಪಿಗ್ಮೆಂಟೇಷನ್ನ ಫುಲ್ ಫೇಸ್ ಇರೋರನ್ನ ಮಾಡಬೇಕು ಅಂತ. ಬನ್ನಿ ನೋಡ್ಕೊಂಬರೋಣ. ನೋಡಿದ್ರಿ ಅಲ್ಲ ಯಾವ ರೀತಿ ಫುಲ್ ಫೇಸ್ ಪಿಗ್ಮೆಂಟೇಷನ್ದು ಪ್ಯಾಕ್ ಮಾಡೋದು ಅಂತ. ಸೊ ಇವಾಗ ಅದನ್ನು ತಗೊಂಡಿದ್ದೀನಿ, ಈಗ ಅದನ್ನು ಅಪ್ಲೈ ಮಾಡ್ತಾಯಿದ್ದೀನಿ ಫೇಸ್ಗೆ. ಎಲ್ಲಿ ನಿಮಗೆ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಫೈನ್.
ನಿಮ್ಮ ಫುಲ್ ಫೇಸ್ ಪಿಗ್ಮೆಂಟೇಷನ್ ಫುಲ್ ಫೇಸ್ apply ಮಾಡಿ ನೋಡಿ. ಇದೆ ಅರ್ಧ ಆಲೂಗೆಡ್ಡೆ, ಒಂದು ಅರ್ಧ ಚಮಚದಷ್ಟು ನಮ್ಮ ಕಸ್ತೂರಿ ಅರಿಶಿನ ವನಶ್ರೀ ಅವ್ರದ್ದು, ಓಕೆನಾ? ಇದೊಂದು ಚೂರು ಡ್ರೈ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಡ್ರೈ ಆಗೋಕ್ಕೆ ಮುಂಚೆ, ಫುಲ್ ಡ್ರೈ ಆಗಬಾರ್ದು, ಅರ್ಧಂಬರ್ಧ ಡ್ರೈ ಆಗ. ಈ ಕಡೆಗೂ ಈ ಕಡೆಗೂ ಇಮ್ಮಿಡಿಯೇಟ್ ರಿಸಲ್ಟ್ ಸಿಗುತ್ತೆ ಇದರಲ್ಲಿ. ನೋಡಿ ಶೈನಿಂಗ್ ಯಾವ ರೀತಿ ಇದೆ ಅಂತ. ಒಂದ್ಸಲ ಫೇಸ್ ವಾಶ್ ಮಾಡಿಬಿಡ್ತೀನಿ. ನೋಡಿ ಯಾವ ರೀತಿ ಇದೆ ಅಂತ ಚೇಂಜಸ್ಸು. ಸೊ ಪಿಗ್ಮೆಂಟೇಷನ್ಗೆ ಮಸ್ತ್ ಟ್ರೈ ನೀವು. ನಮಗೆ ಫುಲ್ಲು ಇದೆ, ಫುಲ್ ಫೇಸ್ ಇದೆ ಪಿಗ್ಮೆಂಟೇಷನ್ ಅಂದರೆ ಡೆಫಿನೆಟಾಗಿ ಟ್ರೈ ಮಾಡಿ, ಬಿಡಬೇಡಿ. ಇದು ತುಂಬ ಎಫೆಕ್ಟಿವ್ ಆಗಿದೆ ಇದು, ಓಕೆನಾ?
ನೋಡೋದಿಲ್ಲ ವಿತ್ ವಿಡಿಯೋ ಸಖತ್ ಪವರ್ಫುಲ್ ರೀ. ಇದನ್ನು ನೀವು ಡೈಲಿ ಅಪ್ಲೈ ಮಾಡಿ, ಓಕೆನಾ? Monday, Tuesday, Wednesday, Thursday, Friday 5 ದಿನ. ಸ್ಯಾಟರ್ಡೆ ಸಂಡೇ ಬ್ರೇಕ್ ತಗೊಳ್ಳಿ. Any 4 days or 5 days break ತಗೊಳ್ಳಿ. ಸ್ಕಿನ್ನು ಸ್ವಲ್ಪ ಬ್ರೀತ್ ಆಗಬೇಕು, ಓಕೆನಾ? ಜಾಸ್ತಿ ಹೊತ್ತು ಡ್ರೈ ಮಾಡೋಕ್ಕೆ ಬಿಡಬೇಡಿ, ಇದನ್ನು ಡ್ರೈ ಆಗಲೇಬಾರ್ದು ಯಾವುದೇ ಫೇಸ್ ಪ್ಯಾಕ್. ಸೊ ಇವತ್ತಿನ ರೆಮಿಡಿ ಪವರ್ಫುಲ್ ರೆಮಿಡಿ ಪಿಗ್ಮೆಂಟೇಷನ್ಗೆ ಟಾಪ್ ಮೋಸ್ಟ್ ರೆಮಿಡಿ ಅಂತಲೇ ಹೇಳ್ತೀನಿ. ಫುಲ್ ಫೇಸ್ ಬಂಗಿರೋರು ಇದು ಮಸ್ಟ್ ಟ್ರೈ ಇದು, ಓಕೆನಾ? ಆಲೂಗೆಡ್ಡೆ ಆಗಲ್ಲ ಅನ್ನೋರು ಇಲ್ಲವೇ ಇಲ್ಲ, ಎಲ್ಲರಿಗೂ ಎಲ್ಲ ಸ್ಕಿನ್ ಟೈಪ್ಗೂ ಆಲೂಗೆಡ್ಡೆ ಆಗುತ್ತೆ. ಬಟ್ ಯಾವುದೇ ಪ್ಯಾಕ್ನ ಟ್ರೈ ಆಗೋಕ್ಕೆ ಬಿಡಬೇಡಿ. ಇವತ್ತಿನ ವೀಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಯಿತು ಅಂತ ಭಾವಿಸ್ತಾ ಹೋಗ್ಬಲ್ಲ. ಸಂಜೆ ಒಂದು ಇಂಪಾರ್ಟೆಂಟ್ ಫೇಸ್ ಕ್ರೀಮು ತುಂಬ ಜನ ಕೇಳ್ತಿದ್ರು, ಇದನ್ನು ಹಚ್ಕೊಂಡು ನಾವು ಬಿಸಿಲಿಗೆ ಹೋಗ್ಬೋದಾ, ಯಾವ್ದಾದ್ರು ಕ್ರೀಮ್ ಹೇಳಿ ಅಂತ. ಬಿಸಿಲಲ್ಲಿ ಹಾಕ್ಕೊಂಡು ಹೋಗುವಂಥ ಕ್ರೀಮೇ ಇವತ್ತಿನ ಈವ್ನಿಂಗ್ ವೀಡಿಯೋಲಿ ಬರ್ತಾ ಇದೆ, ಓಕೆನಾ? ಡೆಫಿನೆಟಾಗಿ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಹೋಗ್ಬಲ್ಲ. Thank you for watching. ಯಾವುದೇ ಕ್ರೀಮ್ ಅಂದರೆ ಕೆಮಿಕಲ್ ಬೇಸ್ಡ್ ಕ್ರೀಮ್ ಅಲ್ಲ, ಹೋಮ್ ಬೇಸ್ಡ್ ಕ್ರೀಮ್, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತಾ ಹೋಗ್ಬಲ್ಲ. Thank you for watching.